ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ವೈಶಾಖ ಮನೆಗೆ ಬರೋ ಎಲ್ಲ ಕೂಡ ಚಾನ್ಸಸ್ ಅದ. ಹಾಗಿದ್ರೆ ಮನೇಲಿ ಎಲ್ಲರೂ ಕೂಡ ವೈಶಾಖನ ಕರ್ಕೊಂಡು ಬರೋಕೆ ಒಪ್ಕೊಂಡೇ ಬಿಟ್ರ? ಏನಾಯಿತು, ಏನು ಕತೆ? ಈ ಕಡೆ ರುಕ್ಕು ಗೆದ್ದೇ ಬಿಟ್ಲ ಅಥವಾ ರುಕ್ಕು ಬಂಡವಾಳ ಚಾರುಗೆ ಗೊತ್ತಾಗೆ ಹೋಯ್ತಾ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರುಕ್ಕು ಮನೆಗೆ ಬಂದಿದ್ದು ಆ ಮನೇನ ಬೆಳಗೋದಕ್ಕಲ್ಲ, ಆ ಮನೇನ ಸರ್ವನಾಶ ಮಾಡೋದಕ್ಕೆ. ಹಾಗಿದ್ರೆ ಇಲ್ಲಿ ಕಿಟ್ಟಿ ಪ್ರೀತಿಸೋದು ಅಂತ ಕೆಟ್ಟ ಮನಸ್ಸಿನ ಹುಡುಗಿನ? ಖಂಡಿತ ಇಲ್ಲ. ಕಿಟ್ಟಿ ಪ್ರೀತಿಸೋದು ತುಂಬಾನೇ ಮುಗ್ಧ ಮನಸ್ಸಿನ ಶಾಂತ ಸ್ವಭಾವದ ಹುಡುಗಿನ. ಆದ್ರೆ ಕಿಟ್ಟಿ ಮದುವೆ ಆದ ನಂತರ ರುಕ್ಕು ಬದಲಾಗ್ತಾಳೆ. ಹಾಗಿದ್ರೆ ರುಕ್ಕು ಬದಲಾವಣೆಗೆ ಕಾರಣ ಏನು? ಎಲ್ಲರೂ ಕೂಡ ಮನೆಗೆ ಬಂದು ಸೊಸೆ ಬದಲಾದ ಹಾಗೆ ಈ ಕಡೆ ರುಕ್ಕು ಕೂಡ ಬದಲಾಗಿಬಿಟ್ಲ. ಅದಕ್ಕೆ ಸಾಮಾನ್ಯದ ಒಂದು ಕಾರಣ ಆಗೋಯ್ತಾ? ಖಂಡಿತ ಇಲ್ಲ. ಇದಕ್ಕೆಲ್ಲ ಕಾರಣ ವೈಶಾಖ ಮತ್ತೆ ಚಾರು. ಈ ಕಡೆ ವೈಶಾಖ ಮಾಡಿದ ಪ್ಲಾನ್ ವರ್ಕೌಟ್ ಆಗಿದೆ. ಅಲ್ಲಿ ಮಾರಣಹೋಮ ನಡೆಯುತ್ತೆ, ಮದುವೆ ನಡೆಯೋದಿಲ್ಲ ಅಂತ ವೈಶಾಖ ಅನ್ಕೊಂಡ್ರು. ಆದ್ರೆ ಮಾರಣಹೋಮ ಘಟಿಸ್ಲಿಲ್ಲ, ಚಾರು ಅದನ್ನ ತಡೆದ್ರು. ಆದ್ರೆ ಮಾರಣಹೋಮ ಆಗ್ಲಿಲ್ಲ, ಆದ್ರೆ ಇಡೀ ಮನೇನೇ ಸ್ಮಶಾನ ಆಗ್ಬೇಕು ಅಂತ ವೈಶಾಖ ನಿರ್ಧಾರ ಮಾಡಿ ತನ್ನ ಕಡೆ ಹುಡುಗನಿಂದ ರುಕ್ಕುನ ಭೇಟಿ ಮಾಡಿಸ್ತಾಳೆ. ಅದೇ ಕಾರಣಕ್ಕೆ ರುಕ್ಕು ಇವತ್ತು ಬದಲಾಗಿದ್ದಾಳೆ. ಹಾಗಂದ ಮಾತ್ರಕ್ಕೆ ರುಕ್ಕು ವೈಶಾಖ ಮಾತು ಕೇಳ್ಬಿಟ್ಟೆ ಬದಲಾಗ್ಬಿಟ್ಟ? ಖಂಡಿತ ಇಲ್ಲ. ಇಲ್ಲಿ ರುಕ್ಕುವಿನ ತಂದೆ ತಾಯಿಯ ಸಾವಿಗೆ ಚಾರು ಕಾರಣ ಅಂತ ತಿಳ್ಕೊಂಡಿದ್ದಾಳೆ ರುಕ್ಕು. ಆದ್ರೆ ನಿಜವಾಗ್ಲೂ ಕೂಡ ಕಾರಣ ಚಾರುಣ? ಖಂಡಿತ ಇಲ್ಲ. ಚಾರು ಕೂಡ ಹಾಗೆ ಅನ್ಕೊಂಡಿದ್ದಾಳೆ, ನಾನೇ ಅವ್ರ ತಂದೆ ತಾಯಿ ಸಾವಿಗೆ ಕಾರಣ ಅಂತ. ಆದ್ರೆ ಅವಳಿಗೆ ಗೊತ್ತಿಲ್ಲದೆ ಕ್ಲೋಸ್ ಮಾಡಿದ್ದು ನಿಜ, ಆದ್ರೆ ಅದಕ್ಕೆ ನೀರು ತುಂಬಿಸಿದ್ದು ಅವರಲ್ಲ, ಅಲ್ಲಿ ಅವರ ಚಿಕ್ಕಪ್ಪನ ಕಡೆ ವ್ಯಕ್ತಿಗಳೇ ಅವರನ್ನ ಕೊಲೆ ಮಾಡಿದ್ದು. ಆದ್ರೆ ಇಲ್ಲಿ ರುಕ್ಕು ಅನ್ಕೊಂಡಿರೋದು ಚಾರುನೇ ನನ್ನ ತಂದೆ ತಾಯಿನ ಸಾಯಿಸಿದ್ದಾರೆ ಅಂತ. ಇದೇ ವಿಷಯನ ವೈಶಾಖ ರುಕ್ಕುಗೆ ಹೇಳ್ತಾಳೆ. ಅದೇ ಒಂದು ಕಾರಣಕ್ಕೆ ಶಾಂತ ಸ್ವಭಾವದ ಹುಡುಗಿ ರುಕ್ಕು ಬದಲಾಗಿ ಬಿಡ್ತಾಳೆ. ಇಡೀ ಮನೆಗೆ ಒಂದು ಕಂಟಕವಾಗಿ ಯಮಳಾಗಿ ಬರ್ತಾಳೆ ಅಂತಾನೆ ಹೇಳ್ಬೋದು. ಬಲಗಾಲಿಟ್ಟು ಒಳಗಡೆ ಬರಬೇಕಾಗಿರೋ ರುಕ್ಕು ಎಡಗಾಲಿಟ್ಟು ಎಡಗಾಲಿಂದ ಸೀರನ್ನ ಚಾರುಗೆ ಒದ್ದು ಒಳಗಡೆ ಬರ್ತಾಳೆ. ಇದನ್ನ ಚಾರು ಗಮನಿಸ್ತಾಳೆ, ರಾಮಾಚಾರಿಗೂ ಹೇಳ್ತಾಳೆ. ಬಟ್ ನಂಬೋದು ಕಷ್ಟ ಆಗುತ್ತೆ, because ಎಡಗಾಲಿಟ್ಟು ಬರೋಕೆ ಹೇಗೆ ಸಾಧ್ಯ? ಆಕೆ ತುಂಬಾ ಒಳ್ಳೆ ಹೆಣ್ಮಗಳು, ನಮ್ಮ ಮನೇನ ತುಂಬಾ ದೇವ್ರ ಮನೆ ತರ ನೋಡ್ತಾಳೆ ಅಂತ. ಆದ್ರೆ ಅದಕ್ಕೆ ಸರಿಯಾಗಿ ಈ ಕಡೆ ರುಕ್ಕು ಕೂಡ ಎಲ್ಲರ ಮುಂದೆ ನಾಟಕ ಮಾಡ್ತಾಳೆ. ಚಾರು ಅಕ್ಕ, ನೀನು ಹೇಳ್ದಾಗ ನಡೀತೀನಿ, ನೀನೇ ನನ್ಗೆ ಗೊತ್ತಿರೋದು, ನನ್ನ ಬದುಕು ಇವತ್ತು ಈ ಮಟ್ಟಿಗಿದೆ ಅಂದ್ರೆ ಅದಕ್ಕೆ ನೀನೇ ಕಾರಣ, ಹಾಗೆ ಹೀಗೆ ಅಂತ ದೊಡ್ಡ ದೊಡ್ಡದಾಗಿ ಭಾಷಣ ಬಿಗಿತಾಳೆ. ಈ ಕಡೆ ಚಾರುಗೆ ತನ್ನ ಕಣ್ಣು ನಂಬಬೇಕು, ರುಕ್ಕು ಆಡ್ತಿರೋ ಮಾತನ್ನು ನಂಬಬೇಕು ಗೊತ್ತಾಗುತ್ತಿಲ್ಲ. ಆದ್ರೂ ಕೂಡ ರುಕ್ಕು ಮೇಲೆ ಒಂದು ಸಣ್ಣ ಸಂಶಯ ಇದ್ದೇ ಇದೆ ಚಾರುಗೆ. Because ಬಲಗಾಲಿಟ್ಟು ಬರಲಿಲ್ಲ, ಎಡಗಾಲಿಟ್ಟು ಬಂದಿದ್ದು ಅವಳಿಗೆ ತುಂಬಾ ಚೆನ್ನಾಗಿ ಸ್ಪಷ್ಟವಾಗಿ ನೆನಪಿದೆ ಇಲ್ಲಿ ರುಕ್ಕು ವಿಷಯವಾಗಿ ಚಾರುಗೆ. ರುಕ್ಕು ಕೂಡ ವೈಶಾಖನ ಭೇಟಿ ಮಾಡ್ತಾಳೆ, ವೈಶಾಖಗೆ thanks ಹೇಳ್ತಾಳೆ. ಅಕ್ಕ, ನಿನ್ನನ್ನ ಇಲ್ಲಿಂದ ತರೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಮನೆಗೆ ಹೋಗದೆ ಕೋದಂಡವ್ರನ್ನ ಕುಡುಕರನ್ನಾಗಿ ಮಾಡ್ತಾಳೆ. ಕೋದಂಡವ್ರಿಗಂತೂ ರುಕ್ಕು ದೇವತೆ ಆಗ್ಬಿಡ್ತಾಳೆ. ಕೃಷ್ಣವ್ರ ಹತ್ರ ಹೋಗಿದೆ, ನಿನ್ನ ಹೆಂಡತಿ ಎಂತ ಒಳ್ಳೆಯವಳು ಅಂತ ಕೂಡ ಹೇಳ್ತಾರೆ. ಬಟ್ ಕಿಟ್ಟಿಗೆ ಗೊತ್ತಿಲ್ಲ ಇಂಥ ಕೆಲಸ ಮಾಡ್ತಿದ್ದಾಳೆ ಅಂತ. ಅಯ್ಯೋ, ನನ್ನ ಹೆಂಡತಿ ಒಳ್ಳೆಯವಳು ಅನ್ಕೊಂಡು ಅಪ್ರಿಷಿಯೇಟ್ ಮಾಡ್ತಾರೆ. ಈ ಕಡೆ ಕುಡುಕನಾದಂತಹ ಕೋದಂಡ ಮೇಲೆ ಮತ್ತೊಂದು ಬಾಣವನ್ನು ಪ್ರಯೋಗ ಮಾಡ್ತಾಳೆ ರುಕ್ಕು, ಅದೇ ವೈಶಾಖನ ಹೊರಗಡೆ ತರೋ ಪ್ಲಾನ್ಗೋಸ್ಕರ.
ಗೋಪಾಲಯ್ಯ ಅನ್ನೋ ವ್ಯಕ್ತಿನ ಬಿಟ್ಟು ಇದಕ್ಕೆಲ್ಲ ಕಾರಣ ನಾನು ಅವಳಿಗೆ ಸುಪಾರಿ ಕೊಟ್ಟಿದ್ದೆ, ಇಲ್ಲ ಅಂದ್ರೆ ನಿನ್ನ ಗಂಡನ್ನ ಕೊಲ್ತೀನಿ ಅಂತ ಹೆದರ್ಸಿದ್ದೆ, ಅದಕ್ಕೆ ಅವಳು ಇಡೀ ಮನೆ ಕೊಲ್ಲೋಕೆ ಹೋದ್ಲು. ಅವಳು ಕೊಲ್ತೀನಿ ಕೊಲ್ತೀನಿ ಅಂತ ನನಗೆ ಚಳ್ಳೆ ಹಣ್ಣು ತಿನ್ನಿಸ್ಕೊಂಡು ಬಂದ್ಲೇ ಹೊರತು ಅವಳು ಕೊಲ್ಲಿಲ್ಲ. ಆದರೆ ನನಗೆ ನನ್ನ ಹೆಂಡತಿ ಮಗುನ ಕಳ್ಕೊಂಡ್ಮೇಲೆ ಗೊತ್ತಾಯ್ತು ನಾನು ಮಾಡಿದ್ದು ತಪ್ಪು ಅಂತ. ಅದೇ ಕಾರಣಕ್ಕೆ ನಾನು ಇಲ್ಲಿ ಬಂದು ಹೇಳ್ತಾ ಇದ್ದೀನಿ, ಆ ಹುಡುಗಿ ವಿನಾಕಾರಣ ಜೈಲಿಗೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾಳೆ ಅಂತ ಹೇಳಿ ಗೋಪಾಲಯ್ಯವರು ದೊಡ್ಡ ಒಂದು ಮೆಗಾ ಡ್ರಾಮನ ಮಾಡ್ತಾರೆ. ಬಟ್ ಆ ವ್ಯಕ್ತಿ ಕಳಿಸಿರೋದು ಬೇರೆ ಯಾರೂ ಅಲ್ಲ, ವ್ಯಕ್ತಿನ ರುಕ್ಕುನೇ ಆಗಿದ್ದಾಳೆ. ಆದರೆ ಕೋದಂಡವರು ಅದನ್ನ ಸತ್ಯ ಅಂತ ನಂಬ್ಕೋತಾರೆ. ಸತ್ಯ ಅಂತ ನಂಬ್ಕೊಂಡ ನಂತರ ವೈಶಾಖ ಹತ್ರ ಹೋಗಿದ್ದೆ ಈ ಕಡೆ ಕಾಲಿಡ್ದು ಕೈ ಮುಗ್ದು ಕೇಳ್ಕೊಂಡು ಬೇಡ್ಕೊಂಡು, ನಿನ್ನಂಥ ದೇವತೆನ ತಪ್ಪು ತಿಳ್ಕೊಂಬಿಟ್ನಲ್ಲ, ನಿನ್ನ ಮೊದಲು ಮನೆಯಿಂದ ಈ ಒಂದು ಜೈಲಿಂದ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ರುಕ್ಕು ಏನಪ್ಪಾ ನನಗಿಂತ ಇಷ್ಟು ಫಾಸ್ಟ್ ಆಗಿದ್ದಾಳೆ, ಇಷ್ಟು ದಿನ ನಾನೇ ಬುದ್ಧಿವಂತೆ ಅನ್ಕೊಂಡಿದ್ದೆ, ರುಕ್ಕು ನನಗಿಂತ ಬುದ್ಧಿವಂತೆ ಅಂತ ಹೇಳಿ ವೈಶಾಖನೇ ಟೈಟಲ್ ಕೊಡ್ತಿದ್ದಾರೆ. ಆ ಕಡೆ ಕೋದಂಡವರು ಕೂಡ ಧೈರ್ಯ ಇಲ್ಲದೆ ಕುಡಿದು ಮನೆಯವ್ರ ಮುಂದೆ ಬಂದು, ನನ್ನ ಹೆಂಡತಿ ದೇವತೆ, ಅವಳು ತಪ್ಪೇ ಮಾಡಿಲ್ಲ, ಗೋಪಾಲಯ್ಯ ಅಂತಕ್ಕಂಥ ವ್ಯಕ್ತಿ ನೀವು ಮಾಡಿರೋ ಕೆಲಸದಿಂದ ನಮ್ಮ ಮೇಲೆ ಸೇಡು ತೀರಿಸ್ಕೋಬೇಕು, ನಿಮ್ಮ ಸಂಸಾರನ ಹಾಳು ಮಾಡಬೇಕು ಅಂತ ಹೇಳಿ ಇಲ್ಲಿ ವೈಶಾಖಗೆ ನನ್ನನ್ನು ಸಾಯಿಸ್ತೀನಿ ಅಂತ ಹೆದರಿಸಿ ಬೆದರಿಸಿ ಈ ಒಂದು ಸುಪಾರಿ ಕೊಟ್ಟ. ಅದೇ ಕಾರಣಕ್ಕೆ ವೈಶಾಖ ಇಷ್ಟೆಲ್ಲ ಮಾಡಿದ್ದು. ಅವಳು ಈ ಮನೆ ದೇವತೆ, ಜೀವನ ಕಾಪಾಡಿ ನಾಟಕ ಮಾಡಿ ಸುಳ್ಳನ್ನ ಸತ್ಯನ ಅಂತ ಅನ್ಸಿ ಈ ಕಡೆ ಜೈಲ್ಗೆ ಹೋಗಿದ್ದಾಳೆ. ಎಂಥ ಮಹಾನ್ ಮಾತೆ ಅಂತ ಹೆಂಡತಿ ಪಡೆದಿರೋ ನಾನೇ ಪುಣ್ಯವಂತ, ಅವಳನ್ನ ಹೊರಗಡೆ ಕರ್ಕೊಂಡು ಬರಬೇಕು ಅನ್ನೋ ವಿಷಯನೂ ಪ್ರಸ್ತಾಪ ಮಾಡ್ತಾರೆ. ಎಲ್ಲರಿಗೂ ಕೂಡ ಕನ್ಫ್ಯೂಷನ್ ಆಗಿಬಿಡತ್ತೆ. ನಿಜವಾಗ್ಲೂ ಹೇಳ್ತಿರೋದು ಸತ್ಯನೋ ಸುಳ್ಳು ಅಂತ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಈ ಕಡೆ ರಾಮಾಚಾರಿ ಅಪ್ಪನ ಕೇಳಿದಾಗ ನನ್ನ ಒಂದು ಕೆಲವೊಮ್ಮೆ ನಿಷ್ಠುರವಾಗಿ ನಿರ್ಧಾರ ತಗೋಬೇಕಾಗತ್ತೆ, ಅಲ್ಲಿ ಅನ್ಯಾಯ ಆಗಿರತ್ತೆ, ತಪ್ಪಾಗಿರತ್ತೆ, ಅದರಿಂದಾಗಿ ಎಷ್ಟೋ ಜನಕ್ಕೆ ಬೇಜಾರಾಗ್ಬೋದು, ಕೋಪ ಬರ್ಬೋದು, ಅದರಲ್ಲಿ ಈ ವ್ಯಕ್ತಿ ಕೂಡ ಒಬ್ಬ ಆಗಿರ್ಬೋದು. ಆ ವ್ಯಕ್ತಿನ ನೋಡೋದು ಹೊರತು ನನಗೇನೂ ಕೂಡ ಗೊತ್ತಾಗೋದಿಲ್ಲ ಅಂದಾಗ ಗೋಪಾಲಯ್ಯವ್ರನ್ನ ಭೇಟಿ ಮಾಡೇ ಬರ್ತೀನಿ ಅಂತ ರಾಮಾಚಾರ್ಯ ಹೊರಡ್ತಾನೆ. ಈ ಕಡೆ ರುಕ್ಕು ಮತ್ತೆ ವೈಶಾಖ ಮಾತಾಡ್ಬೇಕಿದ್ರೆ ಚಾರು ಕೂಡ ಬರ್ತಾಳೆ. ಆ ಕಡೆ ರುಕ್ಕುನ ಹೊಗಳುತ್ತಾರೆ ವೈಶಾಖ, ಅಕ್ಕ ಏನು ಮಾಡ್ಬೇಡ, ಇನ್ನು ಸ್ವಲ್ಪ ದಿನ ನೀನು ಮನೆಗೆ ಬಂದೇ ಬರ್ತೀಯ ಅಂತ ಹೇಳ್ತಿದ್ದಾಗೆ ಚಾರು ಬಂದಿದ್ದೆ. ಈ ಕಡೆ ಇಬ್ರು ಕೂಡ ರೆಡ್ ಹ್ಯಾಂಡ್ ಆಗಿ ಫೋನಲ್ಲಿ ಸಿಕ್ಕಿ ಬೀಳ್ತಾರ. ಖಂಡಿತ ಇಲ್ಲ, ಅಲ್ಲಿ ವೈಶಾಖ ಜೊತೆ ಅವಳು ಫೋನಲ್ಲಿ ಮಾತಾಡ್ತಿದ್ದಾಳೆ ರುಕ್ಕು ಅನ್ನೋದು ಕೂಡ ಇಲ್ಲಿ ಚಾರುಗೆ ಗೊತ್ತಾಗೋದೇ ಇಲ್ಲ. ಅದರ ನಡುವೆ ಈ ಕಡೆ ಚಾರು ರುಕ್ಕುಗೆ ಒಂದು ಸತ್ಯವನ್ನ ಕೂಡ ಹೇಳ್ತಾಳೆ. ಈ ಕಡೆ ರಾಮಾಚಾರಿ ಗೋಪಾಲ ಅವ್ರನ್ನ ನೋಡ್ಕೊಂಡು ಆ ವಿಷಯ ಸತ್ಯನ ಇಲ್ವಾ ಅಂತ ತಿಳ್ಕೊಂಡು ಬರೋಕ್ ಹೋಗಿದ್ದಾನೆ ಅಂತ. ಇದರಿಂದಾಗಿ ರುಕ್ಕುಗೆ ಗೊತ್ತಾಗುತ್ತೆ. ಅದ್ ಕಾರಣಕ್ಕೆ ರಾಮಾಚಾರಿ ಹೋಗೋಕ್ಕೂ ಮುನ್ನನೇ ಆ ಗೋಪಾಲ ಹೆಂಗೆ ಎಲ್ಲ ವಿಷಯ ಕೂಡ ಹೇಳಿ ರುಕ್ಕು ಅವನನ್ನ ಸೆಟ್ ಮಾಡಿರ್ತಾಳೆ. ನೋಡು, ಇಲ್ಲಿ ರಾಮಾಚಾರಿ ಬರ್ತಾನೆ, ನೀನು ಏನು ಹೇಳಿದ್ಯೋ ಅದನ್ನ ಡಿಟ್ಟೋಕ ಹೇಳಬೇಕು, ಹೆದರ್ಕೋಬೇಡ ಅಂತ ಹೇಳಿರ್ತಾಳೆ. ಅದೇ ಕಾರಣಕ್ಕೆ ಅಲ್ಲಿ ರಾಮಾಚಾರಿ ಹೋಗ್ತಿದ್ದಾಗೆ ಕೋದಂಡವ್ರಿಗೆ ಏನು ಸತ್ಯ ಹೇಳಿದ್ರು ಅದೇ ಸತ್ಯವನ್ನ ಗೋಪಾಲಯ್ಯ ಇಲ್ಲಿ ರಾಮಾಚಾರಿಗೂ ಕೂಡ ಹೇಳ್ತಿದ್ದಾರೆ. ಈ ಒಂದು ಸತ್ಯವನ್ನ ತಿಳ್ಕೊಂಡಂತಹ ರಾಮಾಚಾರಿ, ಏನ್ರಿ ನೀವು ಮಾಡಿದ್ದ ಕೆಲಸದಿಂದ ನಮ್ಮ ಮನೆ ಯಾವ ಸ್ಥಿತಿಗೆ ಬಂದಿದೆ ಗೊತ್ತಾ? ಜೈಲ್ಗೆ ಹೋಗಿದ್ದಾರೆ ಅವರು, ನನ್ನ ಅಣ್ಣನ ಬದುಕು ಸರ್ವನಾಶ ಆಗಿದೆ.
ಅಂತ ಹೇಳ್ತಿದ್ರೆ, ಅಯ್ಯೋ ನಾನೇನು ಮಾಡಲಿ, ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನ ಹೆಂಡತಿ ಮಗು ನನ್ನಿಂದ ದೂರ ಆದಮೇಲೆ ಈ ರೀತಿ ಗೊತ್ತಾಗೋಯ್ತು, ನಾನು ತಪ್ಪು ಮಾಡಿದೆ ಅಂತ ಅದಕ್ಕೆ ಬಂದು ನಾನು ಹೇಳಿದ್ದು ಅಂತ ಹೇಳಿದಾಗ ಈ ಕಡೆ ರಾಮಾಚಾರಿ ಕೂಡ ಬರ್ತಾನೆ ಮನೆಗೆ. ರಾಮಾಚಾರಿ ಬಂದಿದ್ದೆ, ಹೌದು ಅಣ್ಣ ಹೇಳಿದ ಮಾತು ನಿಜ, ನಿಜವಾಗ್ಲೂ ಗೋಪಾಲಯ್ಯ ಅನ್ನೋ ವ್ಯಕ್ತಿನ ಭೇಟಿ ಮಾಡಿದೆ, ಅವರ ಹೆಂಡತಿ ಮಕ್ಕಳು ಕೂಡ ಸತ್ತಿದಾರಂತೆ. ಹೌದು ನೀವು ಕೆಲವೊಂದು ನಿರ್ಧಾರ ತಗೊಂಡ್ರಂತಲ್ಲ, ದೇವಸ್ಥಾನದ ಹತ್ರ ಅಂಗಡಿ ತೆರವುಗೊಳಿಸಿದ್ರಂತಲ್ಲ, ಹೌದೇ ವ್ಯಕ್ತಿ ಅಂದಾಗ ಹೌದು ಹೌದು ನಾನು ಮಾಡಿದ್ದು ನಿಜ ಅಂದು ಅದೇ ವ್ಯಕ್ತಿನ ಅಂತ ಹೇಳಿ ಗೋಪಾಲಯ್ಯ ಅವರು ಅನ್ಕೋತಾರೆ. ಹಾಗಿದ್ರೆ ಇದು ನಿಜನಾ? ಖಂಡಿತ ಅಲ್ಲಿ ಗೋಪಾಲಯ್ಯ ಅನ್ನೋ ವ್ಯಕ್ತಿ ಇದ್ದಿದ್ದು ನಿಜ, ಬಟ್ ರುಕ್ಕು ಕರ್ಕೊಂಡು ಬಂದಿರೋ ವ್ಯಕ್ತಿ ಅಲ್ಲ. ಆ ವ್ಯಕ್ತಿ ಮೇಲೆ ಅವರು ಅಂಗಡಿ ತೆರವುಗೊಳಿಸಿದ್ದು ನಿಜ ನಾರಾಯಣಾಚಾರ್ಯಗಳು, ಅವರ ಹೆಂಡತಿ ಮಗು ಇವಾಗ ಸತ್ತಿರೋದು ನಿಜ, ಬಟ್ ಅವರು ಇದನ್ನ ಯಾವುದೇ ರೀತಿಲೂ ಮಾಡಿಲ್ಲ. ಬಟ್ ಇದೊಂದು ವ್ಯಕ್ತಿನ ಸೃಷ್ಟಿ ಮಾಡಿ ಈ ಒಂದು ವಿಷಯನ ಎನ್ಕ್ಯಾಶ್ ಮಾಡಿಕೊಂಡು ರುಕ್ಕು ಇದನ್ನೆಲ್ಲ ಪ್ಲಾನ್ ಮಾಡಿದಾಳೆ. ಈ ಕಡೆ ವೈಶಾಖ ಅಕ್ಕ ತುಂಬಾನೇ ಒಳ್ಳೆಯವರು ಅಂತ ಹೇಳಿ ಚಾರು ಕೂಡ ಅನ್ಕೋತಿದ್ದಾಳೆ. ಈ ಕಡೆ ಜಾನಕಿ ಅಮ್ಮಂಗೆ ಇದೆಲ್ಲ ಕೂಡ ಸುಳ್ಳಾಗಿದ್ರೆ ಏನು ಮಾಡೋದು ಅಂದಾಗ, ಸುಳ್ಳಾಗಿದ್ರು ಕೂಡ ಕ್ಷಮಿಸ್ಬೋದಲ್ವಾ, ತಪ್ಪು ಮಾಡಿದ್ದಾರೆ ಅಂದಮೇಲೆ ಕ್ಷಮೆ ಸಿಕ್ಕೇ ಸಿಗತ್ತಲ್ವಾ, ಮನುಷ್ಯ ಅಂದಮೇಲೆ ತಪ್ಪು ಮಾಡ್ತಾ ಇರ್ತಾನ ಅಂತ ಕೂಡ ಇಲ್ಲಿ ಚಾರು ಹೇಳ್ತಾಳೆ. ನಾನು ಕೂಡ ತಪ್ಪು ಮಾಡಿದೆ, ನನಗೆ ಕ್ಷಮಿಸಿ ಒಳ್ಳೆ ಬದುಕನ್ನು ಕೊಟ್ರಲ್ವ ನೀವು, ಅದೇ ರೀತಿ ಅಲ್ವಾ ವೈಶಾಖ ಅಕ್ಕನು ಅಂತ ಕೂಡ ಹೇಳ್ತಿದ್ದಾಳೆ ಇಲ್ಲಿ ಚಾರು. ನಂತರ ಈ ಕಡೆ ಜಾನಕಿ ಅಮ್ಮ, ವೈಶಾಖ ಒಳ್ಳೆಯವಳಾಗಿದ್ದು ಅವಳಿಗೆ ಏನೂ ತಪ್ಪೇ ಮಾಡಿದೆ, ನಿನ್ನಿಂದ ಇಷ್ಟೆಲ್ಲ ಆಗಿ ಜೈಲಿಗೆ ಹೋಗಿ ಬಂದು ನಿನ್ನ ಮೇಲೆ ದ್ವೇಷ ಕಾರಿದ್ರೆ ಏನು ಮಾಡೋದು ಮಗಳೇ ಅಂದಾಗ, ಅಕ್ಕ ಆ ರೀತಿ ಅನ್ಕೊಳ್ಳೋರಲ್ಲ, ಅಷ್ಟು ದೊಡ್ಡ ಮನಸ್ಸಿಟ್ಟು ಜೈಲಿಗೆ ಹೋಗಿದ್ದಾರೆ ಅಂದರೆ ಖಂಡಿತ ಅವರು ಅಂಥ ಮನಸ್ಥಿತಿಲಿ ಇರೋದಿಲ್ಲ. ಒಂದು ಪಕ್ಷ ಆ ರೀತಿ ಇದ್ದರೂ ನಾನು ಅವ್ರು ಏನೇ ಮಾಡಿದ್ರು ಕೋಪ ಮಾಡ್ಕೊಳ್ಳೋದಿಲ್ಲ ಅತ್ತೆ ಅಂತ ಹೇಳಿದಾಗ, ಎಂಥ ಒಳ್ಳೆ ಹೆಣ್ಮಗಳಮ್ಮ ನೀನು ಅಂತ ಹೇಳಿ ಜಾನಕಿ ಅಮ್ಮ ಖುಷಿ ಪಡ್ತಾರೆ. ತದನಂತರ ಫೈನಲಿ ಕೋದಂಡ ವೈಶಾಖನ ಮನೆಯವರೇ ಒಳಗಡೆ ಮನೆ ಕರ್ಕೊಂಡು ಬಂದಿದ್ದಾರೆ. ಫೈನಲಿ ವೈಶಾಖ ಜೈಲಿಂದ ಬಿಡುಗಡೆ ಆಗ್ತಿದ್ದಾರೆ. ಹಾಗಿದ್ರೆ ವೈಶಾಖ ಅಂತ ಮಹಾನ್ ರಾಕ್ಷಸನ ಮಗುದೊಮ್ಮೆ ಬಲಗಾಲಿಟ್ಟು ಆರತಿ ತೆಗೆದು ಒಳಗಡೆ ಕರ್ಕೋತಿದ್ದಾರೆ ಮನೆಯವರು ಎಲ್ಲರೂ ಕೂಡ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.